ಸ್ಥಳೀಯ ಪಟ್ಟಣ ಪಂಚಾಯಿತಿಯ ಎರಡನೇ ವಾರ್ಡಿನ ಉಪಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಪತ್ರಕರ್ತ ಜಿ.ರಾಜೇಶ್ ಇನ್ನೂರ ಅರವತ್ತೆಂಟು ಮತಗಳನ್ನು ಪಡೆದುಕೊಳ್ಳುವ ಮೂಲಕ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಎರಡನೇ ವಾರ್ಡ್ನ ಸದಸ್ಯರಾಗಿದ್ದ ಜಿ ಎಂ ಅನಿಲ್ ಕುಮಾರ್ ರವರ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕೆ ಡಿಸೆಂಬರ್ ಇಪ್ಪತ್ತೇಳರಂದು ಚುನಾವಣೆ ನಡೆದಿತ್ತು. ಸ್ಪರ್ಧಿಸಿದ್ದ ಐದೂ ಜನ ಈ ಚುನಾವಣೆಯನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದ ಕಾರಣ ಜಿದ್ದಾಜಿದ್ದಿಯ ಕಣವಾಗಿತ್ತು. ಬಿಜೆಪಿ, ಕಾಂಗ್ರೆಸ್, ಜಾತ್ಯತೀತ ಜನತಾದಳ ಸೇರಿದಂತೆ ಐವರು ಸ್ಪರ್ಧಿಸಿದ್ದ ಈ ಚುನಾವಣೆಯಲ್ಲಿ ಅಧಿಕ ಮತಗಳನ್ನು ಪಡೆದ ಪಕ್ಷೇತರ ಅಭ್ಯರ್ಥಿ ಜಿ.ರಾಜೇಶ್ ರವರು ಸಮೀಪದ ಪ್ರತಿಸ್ಪರ್ಧಿ ಕಾಂಗ್ರೆಸ್ನ ಬುಲೆಟ್ ಶ್ರೀನಿವಾಸ್ ವಿರುದ್ಧ ಹದಿನೇಳು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ಅಮರನಾರಾಯಣ ರೆಡ್ಡಿ ತಿಳಿಸಿದರು.
ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಎರಡನೇ ವಾರ್ಡ್ಗೆ ನಡೆದ ಉಪಚುನಾವಣೆ ಆ, ಮತ ಎಣಿಕೆಯನ್ನ ಈ ದಿನ ಅಂದರೆ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಮತ ಎಣಿಕೆ ಮಾಡಲಾಯಿತು. ಇದರಲ್ಲಿ ಒಟ್ಟು ಎಂಟುನೂರ ಇಪ್ಪತ್ತ್ಮೂರು ಮತಗಳ ಇದರಲ್ಲಿ ಏಳ್ನೂರ ನಾಲ್ಕು ಮತಗಳು ಪೋಲಾಗಿತ್ತು. ಅದರಲ್ಲಿ ಈ ಕೆಳಗಿನಂತೆ ಮತಗಳನ್ನ ಕ್ಯಾಂಡಿಡೇಟ್ ವೈಸ್ ಪಡೆದಿರ್ತಾರೆ. ಅದು ಆ, ಆ, ಮೊದಲನೇ ಆ, ಅಭ್ಯರ್ಥಿಯಾದ ಮಮತಾ ಅವರು, ಮಮತಾ ಶ್ರೀಧರ್ ಅವರು ಹದಿನೆಂಟು ಮತಗಳನ್ನ ಪಡೆದಿರ್ತಾರೆ. ಮತ್ತೆ ಎರಡನೇ ಅಭ್ಯರ್ಥಿಯಾದ ಬುಲೆಟ್ ಶ್ರೀನಿವಾಸ್ ಅವರು ಇನ್ನೂರ ಐವತ್ತೊಂದು ಮತಗಳನ್ನ ಪಡೆದಿರ್ತಾರೆ. ಮೂರನೇ ಅಭ್ಯರ್ಥಿಯಾದ ಆರ್ ಶ್ರೀನಿವಾಸ್ರವರು ಐವತ್ತು ಮತಗಳನ್ನ ಪಡೆದಿರ್ತಾರೆ. ಮತ್ತೆ ನಾಲ್ಕನೇ ಅಭ್ಯರ್ಥಿಯಾದ ರಾಜೇಶ್ ಗುಡಿಬಂಡೆರವರು ಇನ್ನೂರ ಅರವತ್ತೆಂಟು ಮತಗಳನ್ನ ಪಡೆದಿರ್ತಾರೆ. ಮತ್ತೆ ಐದನೇ ಅಭ್ಯರ್ಥಿಯಾದ ಲಕ್ಷ್ಮೀಕಾಂತಮ್ಮರವರು ನೂರ ಹನ್ನೆರಡು ಮತಗಳನ್ನ ಪಡೆದಿರ್ತಾರೆ. ಮತ್ತೆ ನೋಟಾಗೆ ಐದು ಮತಗಳು ಲಭ್ಯ ಆಗಿದೆ. ಒಟ್ಟಾರೆ ಏಳ್ನೂರ ನಾಲ್ಕು ಮತಗಳು ಆ, ಆ, ಪೋಲಾಗಿತ್ತು. ಇದರಲ್ಲಿ ರಾಜೇಶ್ ಗುಡಿಬಂಡೆರವರು ಇನ್ನೂರ ಅರವತ್ತೆಂಟು ಮತಗಳನ್ನ ಪಡೆದು ಜಯಶಾಲರಾಗಿದ್ದಾರೆಂದು ನಾನು ಈ ಮೂಲಕ ಘೋಷಿಸುತ್ತಿದ್ದೇನೆ.
ಇದೇ ವೇಳೆಯಲ್ಲಿ ಮಾತನಾಡಿದ ವಿಜೇತ ಅಭ್ಯರ್ಥಿ ರಾಜೇಶ್, ಜನರು ನನ್ನ ಮೇಲೆ ನಂಬಿಕೆ ಇಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಎರಡನೇ ವಾರ್ಡಿನಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಹಾಗೂ ಜನರ ಆಶೋತ್ತರಗಳಿಗೆ ಸ್ಪಂದಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ತಿಳಿಸಿದರು.
ಏನಿವತ್ತು ಪಟ್ಟಣ ಪಂಚಾಯತಿ ಎರಡನೇ ವಾರ್ಡ್ನ ಉಪಚುನಾವಣೆ ನಡೀತು. ದಿವಂಗತ ನಮ್ಮ ಆತ್ಮೀಯರು ಬ್ರದರ್ ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಕುಮಾರ್ ಅನಿಲ್ ಕುಮಾರ್ ಅವರು ಏನು ನಿಧನ ಆಗಿದ್ರು ಇತ್ತೀಚೆಗೆ, ಆ ಒಂದು ನಿಧನದಿಂದ ತೆರವಾಗಿರ್ತಕ್ಕಂಥ ಒಂದೇನು ಉಪಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಅದರಲ್ಲೂ ನಮಗೆ ನಮ್ಮ ಸೊಪ್ಪಿನಪೇಟೆ ಎರಡನೇ ವಾರ್ಡಿನ ಎಲ್ಲ ಯುವಕರು, ತಂದೆ ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಇನ್ನೂರ ಅರವತ್ತೆಂಟು ಮತಗಳನ್ನು ಪಡೆದು ನಾನು ಆ, ಪ್ರತ್ಯಭ್ಯರ್ಥಿ ಕಾಂಗ್ರೆಸ್ನ ಬುಲೆಟ್ ಸಿನ್ಹಾ ವಿರುದ್ಧ ಜಯವನ್ನು ಗಳಿಸಿದ್ದೇನೆ. ಯಾಕೆಂದರೆ ಇದು ನನ್ನ ಜಯ ಅಲ್ಲ, ನಮ್ಮ ಯುವಕರು ಹಾಗೂ ಈ ವಾರ್ಡಿನ ಎಲ್ಲ ಸದಸ್ಯರು ಯಾಕೆ ಒಂದು ಜಯ ಅಂತ ಹೇಳ್ತೀನಿ. ಯಾಕೆಂದರೆ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಯುವಕ ಏನೋ ಒಂದು ಒಂದು ವಾರ್ಡ್ನ ಅಭಿವೃದ್ಧಿ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಮೂಲಭೂತವಾಗಿ ಒಂದು ವಾರ್ಡ್ನ ಅಭಿವೃದ್ಧಿ ಮಾಡ್ತಾನೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ನನಗೆ ಒಂದು ಮತಗಳನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಷ್ಟೇ ಅವರ ಸೇವಾ ಕಾರ್ಯಗಳನ್ನು ಮಾಡ್ತಾ ಅವರ ಒಂದು ಇಚ್ಛೆಗಳಿಗೆ ವಿರುದ್ಧ ಆ, ವಿರು- ವಿರುದ್ಧವಾಗಿ ಯಾವತ್ತೂ ನಡೀದಿರ ಅವರ ಒಂದು ಅಭಿವೃದ್ಧಿಗೆ, ವಾರ್ಡಿನ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ನಾನು ಈ ಮೂಲಕ ಎಲ್ಲ ಜನತೆಯ ಮೂ- ಮೂಲಕ ಹೇಳ್ತಾ ಇದ್ದೀನಿ.
ದೂರವಾಣಿ ಗಂಗಾಧರ್, ಗುಡಿಬಂಡೆ.